ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
Hi guys, welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾನು ಹೋಗ್ತಿರೋಂಥ ಜಾಗ ಬಂದ್ಬಿಟ್ಟು ಕೋಟೆ ಕಲ್ಲಪ್ಪ ಬೆಟ್ಟ ಅಂತ, ಮಧುಗಿರಿ ಹತ್ರ ಇದೆ. ಸೊ ಅದು ಬಂದ್ಬಿಟ್ಟು bangalore ಇಂದ ನಿಮಗೆ 120 ಕಿಲೋಮೀಟರ್ ಇದೆ ಅಪ್ರಾಕ್ಸಿಮೇಟು. ಸೊ ಗೂಗಲ್ ಮ್ಯಾಪಲ್ಲಿ ಆಲ್ಮೋಸ್ಟ್ 3 ಗಂಟೆ ತೋರಿಸ್ತಾ ಇದೆ. ಸೊ ಆ್ಯಕ್ಚುಲಿ ನಾನು ಹೊರಡ್ಬೇಕಂತ ಇದ್ದಿದ್ದು ಲೈಕ್ 6 ಅಥವಾ 7ಗೆ ಅರ್ಲಿ ಮಾರ್ನಿಂಗು, ಬಟ್ ಇನ್ನೂ ಬೇಗನೆ ಹೊರಡ್ತಾ ಇದ್ದೀನಿ 10 ಗಂಟೆಗೆ. ಸೊ ರೀಚಿಂಗ್ ಟೈಮ್ ಬಂದ್ಬಿಟ್ಟು 12, 12:30 ತೋರಿಸ್ತಾ ಇದೆ. ಸೊ ನೋಡೋಣ ಎಷ್ಟೊತ್ತಿಗೆ ಆಗುತ್ತೆ ಅಷ್ಟೊತ್ತಿಗೆ ರೀಚ್ ಆಗ್ತೀವಿ. ಅದ್ರ ಮಧ್ಯೆ ಮಳೆ ಬೇರೆ ಬರ್ತಾ ಇದೆ. ಓಕೆ, ಮಳೆ ನಿಂತಿದೆ, ಬಟ್ ವೆದರ್ ಕ್ಲಿಯರ್ ಆಗ್ತಾ ಇದೆ. ಆ್ಯಕ್ಚುಲಿ ಕ್ಲಿಯರ್ ಆಗಿಲ್ಲ. ಸೊ ಇನ್ನೂ 2.5 ಗಂಟೆ ತೋರಿಸ್ತಾ ಇದೆ. ಸೊ 110 ಕಿಲೋಮೀಟರ್ ಇದೆ ಇನ್ನು. ಸೊ ಗೈಸ್, ಆ್ಯಕ್ಚುಲಿ ನೆಲಮಂಗ್ಲ ಬಿಟ್ಟಿದ್ದೀನಿ. ಟೈಮ್ ಬಂದ್ಬಿಟ್ಟು ಈಗ 11:15, ರೀಚಿಂಗ್ ಟೈಮು 1 ಗಂಟೆ ತೋರಿಸ್ತಾ ಇದೆ. ಸೊ ತೊಂದರೆ ಇಲ್ಲ, ಆರಾಮಾಗಿ ಹೋಗ್ಬೋದು. ಬಟ್ ದೇವಸ್ಥಾನ ಎಷ್ಟೊತ್ತಿಗೆ ಓಪನ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟು. ಸೊ ಇನ್ನು ಆ್ಯಕ್ಚುಲಿ 85 ಕಿಲೋಮೀಟರ್ ಇದೆ, ಆರಾಮಾಗಿ ಹೋಗಿ ಬರ್ಬೋದು, ಏನು ತೊಂದರೆ ಇಲ್ಲ. ಬಟ್ ನಿಮಗೆ ಕ್ಯಾಮ್ರಾದಲ್ಲಿ ಕಾಣಿಸ್ತಿಲ್ಲ ಅನ್ಸುತ್ತೆ, ನಾನು ಮೊಬೈಲಲ್ಲಿ ಒಂದ್ಸಲ ರೆಕಾರ್ಡ್ ಮಾಡ್ತೀನಿ, ಸೊ that ನಿಮಗೆ ನೀಟಾಗಿ ಕಾಣಿಸುತ್ತೆ ಹೇಗಿರುತ್ತೆ ಅಂತದು. ಫುಲ್ ಆ ಟಾಪ್ ತುದಿಲಿ ಅಷ್ಟು ಮಾತ್ರ ಮಿಸ್ಟ್ ಕವರ್ ಆಗಿದೆ ಆಯ್ತಾ. ಇವಾಗ ನೋಡಿ ನಿಮಗೆ ಕ್ಲಿಯರ್ ಆಗಿ ವ್ಯೂ ಸಿಗುತ್ತೆ. ಸೊ ತುಂಬಾ ದೊಡ್ಡದಿದೆ ಅದು ಆಕ್ಚುಲಿ, ಬಟ್ ಅದು ಏನ್ ಪ್ಲೇಸು ಅಂತ ಗೊತ್ತಿಲ್ಲ ಆಕ್ಚುಲಿ. ಸೊ ಇದು ಆಕ್ಚುಲಿ ಜಾಗ ಆನ್ the way ಇತ್ತು ಆಯ್ತಾ. ಸೊ ನಿಮಗೆ ಆ ಕಡೆ ರೋಡಿಂದ ಹೋಗ್ಬೇಕಾದ್ರೆ ಕಾಣಿಸುತ್ತೆ. ಸೊ ಇದೇನೆ ಮೇನ್ ರೋಡು. ಇದು ಯಾರ್ದೋ ಜಮೀನು ಅನ್ಸುತ್ತೆ. ಓಕೆನಾ. ಸೊ ತುಂಬಾ ಸ್ಟೆಪ್ಸ್ ಏನಿಲ್ಲ, ಆರಾಮಾಗಿ ಹತ್ಬೋದು. ಸೊ ಅಲ್ಲಿರೋದು ಶಿವಗಂಗೆ ಬೆಟ್ಟ ಆಯ್ತಾ. ಸೊ ಅಲ್ಲಿ ಕಾಣಿಸ್ತಿರೋದು. ಸೊ ಅದರಿಂದ ಒಂದು ಸ್ವಲ್ಪ ದೂರದಲ್ಲೇ ಇದೆ ಇದು. ಏನು ಅಂತ ಗೊತ್ತಿಲ್ಲ ಆ್ಯಕ್ಚುಲಿ, ಬಟ್ ತುಂಬ ಹಳೇದಿರ್ಬೋದು. ಸೊ ಇಷ್ಟೇ ಬರಬೇಕಾಗಿರೋದು ನೀವು. ಬಟ್ ಬರ್ತಿರಲ್ವಾ, ಪ್ಲೀಸ್ ಈ ಥರ ಗಲೀಜು ಮಾತ್ರ ಮಾಡಬೇಡಿ ಜಾಗಗಳನ್ನು ನೋಡಿ ಎಂಜಾಯ್ ಮಾಡಿ. ಇಲ್ಲೆಲ್ಲ ಏನು ಸಿಗರೇಟ್ ಸೇದಿದ್ದಾರೆ ಏನೋ ಗೊತ್ತಿಲ್ಲ, ಗ್ಲಾಸಿನ ಪೀಸೆಲ್ಲ ಹೊಡೆದು ಹಾಕಿದ್ದಾರೆ ಅಲ್ಲಿ ನೋಡಿ, ವಾಟರ್ ಬಾಟ್ಲೆಲ್ಲ ಬಿಸಾಕಿದ್ದಾರೆ.
ಸೊ ಆ್ಯಕ್ಚುಲಿ ನಾವು ಈ ರೋಡಲ್ಲ, ಈ ರೋಡಲ್ಲಿ ಹೋಗಬೇಕು. ಕೊರಟಗೆರೆ ಬೈಪಾಸ್ ಅಂತೆ, ಬೈಪಾಸ್ ತೊಗೊಂಡು ಅಲ್ಲಿಂದ ಹೋಗ್ಬೇಕು ನಾವು. ಕೊರಟಗೆರೆ ಆದಮೇಲೆ ಮಧುಗಿರಿ, ಆ್ಯಂಡ್ then Madhugiri ಆದಮೇಲೆ ನಮ್ಮ ಟೆಂಪಲ್. ಸೊ ಇನ್ನು 1.25 ಗಂಟೆ ಇದೆ. ನಾ ಅಲ್ಲಿ ಬೆಟ್ಟ ಕಾಣಿಸ್ತಿದ್ಯಲ್ಲ, ಆ ಬೆಟ್ಟಕ್ಕೆ ಹೆಂಗ್ ಹೋಗ್ಬೇಕು? ಹುಚ್ಚ ವೀರಯ್ಯನ ಪಾಳ್ಯ, ರಾಮದೇವರ ಬೆಟ್ಟ. ಸೊ ಇಷ್ಟೇ ಹೋಗೋದು, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಫುಲ್ ಅಲ್ಲಿವರೆಗೂ ಹೋಗುತ್ತಾ?
ಬೇರೆ ರೂಟ್.
ಅದಕ್ಕೂ ಮೆಟ್ಲಿದೆ.
ಇದು ರಾಘವೇಂದ್ರ ದೇವಸ್ಥಾನದ ಇದ್ರ ಸಂಬಂಧಪಟ್ಟಿದ್ದು ಇದು.
ಹಾ
ಮೂಗುತಿ ತೂತು ಅಂತ ನಾವು.
ಹಾ.
ಇದ್ರದ್ದು ಇದ್ರ ಸಪರೇಟ್ ಬೇರೆ. ಇದು ಹಳವರ ಆಂಜನೇಯ ದೇವಸ್ಥಾನ, ಅದು ಮಾರಮ್ಮನ ಜಾತ್ರೆ ಇದ್ರ ಸೇರೋದು.
ಪ್ರಾಣಿ ಇಲ್ವಾ? ಯಾವ್ದು ಪ್ರಾಣಿ ಇಲ್ಲ?
ಪ್ರಾಣಿಗಳು ಅವೇ.
ಏನಿದೆ?
ಚಿರತೆ ಐತೆ, ಕರಡಿ, ಚಿರತೆ ಎಲ್ಲ ಅವೆ.
ಕರಡಿ, ಹಾ,
ಇಲ್ಲಿಲ್ಲ, ಆ ಕಡೆ ಆ ಸೈಡು ಬೇರೆ ಬ್ಯಾಕ್.
ಇಲ್ಲಿಂದ ಎಷ್ಟು ಕಾಣಿಸುತ್ತೆ.
ಈಗ ಹಾಕ್ಬಿಟ್ಟಾರೆ. ಈಗ ಒಳಗಡೆ ಹೋಗಿದ್ರೆ ನೀವು ಇನ್ನೂ ಚೆನ್ನಾಗ್ ಕಾಣುತ್ತೆ.
ಮಧುಗಿರಿಗೆ ಹೆಂಗ್ ಹೋಗ್ಬೇಕು ಹಿಂಗೆ? ಮಧುಗಿರಿ ಹಿಂಗ ಹಿಂಗ? ಓಕೆ ಅಣ್ಣ, ತುಂಬಾ thanks. ನಿಮ್ಮ ಹೆಸರು?
ಕಿಶೋರ್ ಕುಮಾರ.
ಕಿಶೋರ್ ಕುಮಾರ್ ಅಂತನಾ? Thanks ಅಣ್ಣ. ಸೊ ಕೊರಟಗೆರೆ 15 ಕಿಲೋಮೀಟರ್ ಇನ್ನು. bangalore. ಹಾ, ಈ ಕಡೆ ಮಧುಗಿರಿ. ಜರ್ಕಿನ್ ಜಸ್ಟ್ ಬಿಚ್ಚಿ ಇಟ್ಟಿದ್ದೀನಿ. ಸೊ ಇದು ಡೆಕತ್ಲಾನು, ಪ್ಯಾಂಟು ಡೆಕತ್ಲಾನು. ಒಂದ್ ಮಟ್ಟಿಗೆ ರೈನ್ ತಡೆಯುತ್ತೆ ಆಯ್ತಾ. ಸೊ ಒಳಗಡೆ ವಾಟರ್ ಹೋಗ್ದಂಗೆ. ಬಟ್ ತುಂಬಾ ಜೋರಾಗಿ ಮಳೆ ಬಂತು ಅಂದ್ರೆ ಇದ್ರ ಒಳಗಡೆ ನೀರ್ ಹೋಗುತ್ತೆ. ಬಟ್ ಜಸ್ಟ್ ನಾನು ಜರ್ಕಿನ್ ಇಟ್ಟಿದ್ದೀನಲ್ವಾ, ಸೊ ಹಾಗಾಗಿ ಬಂಜಿ ಕಾರ್ಡ್ ಹಾಕಿ ಕಟ್ಟಿದ್ದೀನಿ. ಸೊ ಇದು ನಂದು ಟ್ಯಾಂಕ್ ಬ್ಯಾಗು. ಓಕೆ, ಇದು ಚೆನ್ನಾಗೇನೆ ಇದೆ, ತೊಂದರೆ ಏನಿಲ್ಲ. ಸೊ ವಾಟರ್ ರೆಸಿಸ್ಟೆಂಟ್ ಇದೆ, ವಾಟರ್ ಪ್ರೂಫ್ ಇಲ್ಲ. ಸೊ ಇನ್ನು ಇಶ್ಯೂ ಕವಚ ಅವ್ರದ್ದು. ಸೊ ನೀರ್ ಏನು ಅಂತ ಒಳಗಡೆ ಹೋಗಿಲ್ಲ. ನಾನು ಇದ್ರ ಮೇಲ್ಗಡೆ ಕವರ್ ಬರುತ್ತಲ್ವಾ ಡೆಕಾತ್ಲಾನ್ ಅವ್ರದ್ದು, ಸೊ ಅದು ಕೂಡ ಹಾಕಿಲ್ಲ, ಹಾಗಾಗಿ ನೀರ್ ಒಳಗಡೆ ಹೋಗಿಲ್ಲ. ನನಗೇನು ವೆಟ್ ಫೀಲ್ ಆಗ್ತಾ ಇಲ್ಲ. ಸೊ ಗೇರ್ ಚೇಂಜ್ ಮಾಡಿ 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 ಆಗ್ಲೇ ಇಲ್ಲಿ ನೋಡಿ ಅದು ಸ್ವಲ್ಪ ಕೀಳೋ ಥರ ಆಗಿದೆ, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಅದು ಮಾತ್ರ. ಸೊ ಹಾಗಾಗಿ ಕ್ವಾಲಿಟಿ ಅಷ್ಟಕ್ಕಷ್ಟೇ. ಸೊ ಇದು ಅಮೆಜಾನ್ನಲ್ಲಿ ಹಾರ್ಡ್ಲಿ 2000ಗೆ ಸಿಗುತ್ತೆ ನಿಮಗೆ ಶೂ.